ಎಲ್ರಿಗೂ ನಮಸ್ಕಾರ.
ಅನಿಸ್ತು ಅವಾರ್ಡ್ ತೊಗೊಂಡಿದ್ದಕ್ಕೆ ಹೆಂಗೆ ಅನಿಸ್ತು ಅದು?
ವಿಶ್ವ ನೃತ್ಯ ದಿನಾಚರಣೆಯ ಶುಭಾಶಯಗಳು. ವಿಶ್ವ ನೃತ್ಯ ದಿನಾಚರಣೆ ಪ್ರಯುಕ್ತ ಎವ್ರಿ ಇಯರ್ ಸೃಷ್ಟಿ ಅವರು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದಾರೆ. ಈ ಇವತ್ತು ಆ, ಶುಭಾ ಧನಂಜಯ್ ಮೇಡಮ್ ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅವರಿಗೆ ಆ, ಪುರಸ್ಕಾರ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ನೃತ್ಯ ತಂಡ ತಿರುವಶಿ ನಾಟ್ಯ ಆ, ವಿದ್ಯಾಲಯದಿಂದ ಇವತ್ತು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪುಷ್ಪಾಂಜಲಿ ಮತ್ತು ನಟೇಶ ಗೌತಮ್ ನಾನು ಮತ್ತು ನನ್ನ ಸ್ಟೂಡೆಂಟ್ಸ್ಗಳ ಜೊತೆ ಮಾಡಿದೆ. ನಾನು ಡಾಕ್ಟರ್ ಶುಭಾರಾಣಿ ಬೋಲಾರ್ ಮತ್ತು ಶ್ರೀಮತಿ ಹೇಮಾ ವಿದುಷ್ ಆ, ಹೇಮಾ ಗೋವಿಂದರಾಜ್ ಅವರ ಶಿಷ್ಯೆ. ಆ, ಇಲ್ಲಿ ಪರ್ಫಾರ್ಮ್ ಮಾಡಿ ತುಂಬ ಖುಷಿ ಆಗ್ತಿದೆ. ವಿಶ್ವ ನೃತ್ಯ ದಿನಾಚರಣೆ ದಿನ ಎಲ್ಲರಿಗೂ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದು ತುಂಬ ಒಂದು ಖುಷಿ ವಿಷಯ. ಸೊ ನಮಗೂ ಈ ಅವಕಾಶ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ. ಸೃಷ್ಟಿ ಅವ್ರಿಗೆ, ಸತ್ಯನಾರಾಯಣ ಸರ್ ಅವ್ರಿಗೆ ತುಂಬ ಆ, ಸೃಷ್ಟಿ ಅವರು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದಾರೆ. ಈ ಇವತ್ತು ಆ, ಶುಭಾ ಧನಂಜಯ್ ಮೇಡಮ್ ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅವರಿಗೆ ಆ, ಪುರಸ್ಕಾರ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ನೃತ್ಯ ತಂಡ ತಿರುವಶಿ ನಾಟ್ಯ ಆ, ವಿದ್ಯಾಲಯದಿಂದ ಇವತ್ತು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪುಷ್ಪಾಂಜಲಿ ಮತ್ತು ನಟೇಶ ಗೌತಮ್ ನಾನು ಮತ್ತು ನನ್ನ ಸ್ಟೂಡೆಂಟ್ಸ್ಗಳ ಜೊತೆ ಮಾಡಿದೆ. ನಾನು ಡಾಕ್ಟರ್ ಶುಭಾರಾಣಿ ಬೋಲಾರ್ ಮತ್ತು ಶ್ರೀಮತಿ ಹೇಮಾ ವಿದುಷ್ ಆ, ಹೇಮಾ ಗೋವಿಂದರಾಜ್ ಅವರ ಶಿಷ್ಯೆ. ಆ, ಇಲ್ಲಿ ಪರ್ಫಾರ್ಮ್ ಮಾಡಿ ತುಂಬ ಖುಷಿ ಆಗ್ತಿದೆ. ವಿಶ್ವ ನೃತ್ಯ ದಿನಾಚರಣೆ ದಿನ ಎಲ್ಲರಿಗೂ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದು ತುಂಬ ಒಂದು ಖುಷಿ ವಿಷಯ. ಸೊ ನಮಗೂ ಈ ಅವಕಾಶ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ. ಸೃಷ್ಟಿ ಅವ್ರಿಗೆ ಇದ್ದಾರೆ. ಈ ಇವತ್ತು ಆ, ಶುಭಾ ಧನಂಜಯ್ ಮೇಡಮ್ ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅವರಿಗೆ ಆ, ಪುರಸ್ಕಾರ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ನೃತ್ಯ ತಂಡ ತಿರುವಶಿ ನಾಟ್ಯ ಆ, ವಿದ್ಯಾಲಯದಿಂದ ಇವತ್ತು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪುಷ್ಪಾಂಜಲಿ ಮತ್ತು ನಟೇಶ ಗೌತಮ್ ನಾನು ಮತ್ತು ನನ್ನ ಸ್ಟೂಡೆಂಟ್ಸ್ಗಳ ಜೊತೆ ಮಾಡಿದೆ. ನಾನು ಡಾಕ್ಟರ್ ಶುಭಾರಾಣಿ ಬೋಲಾರ್ ಮತ್ತು ಶ್ರೀಮತಿ ಹೇಮಾ ವಿದುಷ್ ಆ, ಹೇಮಾ ಗೋವಿಂದರಾಜ್ ಅವರ ಶಿಷ್ಯೆ. ಆ, ಇಲ್ಲಿ ಪರ್ಫಾರ್ಮ್ ಮಾಡಿ ತುಂಬ ಖುಷಿ ಆಗ್ತಿದೆ. ವಿಶ್ವ ನೃತ್ಯ ದಿನಾಚರಣೆ ದಿನ ಎಲ್ಲರಿಗೂ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದು ತುಂಬ ಒಂದು ಖುಷಿ ವಿಷಯ. ಸೊ ನಮಗೂ ಈ ಅವಕಾಶ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ. ಸೃಷ್ಟಿ ಅವ್ರಿಗೆ, ಸತ್ಯನಾರಾಯಣ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.
हमारा है नाम ज्ञानरंजन नंदी और ये है एन बी फूड प्रोडक्ट का आइटम्स है। ये जयपुर राजस्थान से है और ये mouth freshener and digestive items है ये सब आइटम्स। और ये बहुत पॉपुलर है, लोग भी आके ख़रीदते हैं, अच्छा भी इधर बिजनेस भी होता है और ऐसा है। और
कितना दिन स्टॉल ओपन कर?
स्टॉल ओपन इधर तो सेवेंटीन डेज़ का है, ऑलरेडी अभी इलेवन डेज़ आज को हो गया और सिक्स डेज़ है इधर ही।
कैसा जा रहा है?
बिजनेस चल रहा है, ठीक ठाक चल रहा है सब चल रहा
किधर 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 रखा है अपना स्टॉल?
है। स्टॉल ऑल ओवर इंडिया हम करती है, ऑल ओवर इंडिया में घूमते हैं।
N B food product.
हाँ जी, इसके बाद गोवा भी है हमारा, गोवा जा रहे हैं अभी नेक्स्ट वीक में।
किधर एरिया मालूम है?
और हाँ, गोवा में है, मडगांव में।
मडगांव।
यस।
आपका नाम?
मेरा नाम जी are Nandi. Thank you.